ಯಾರಿಗೆ ಹೇಳೋಣ ನಮ್ ಪ್ರಾಬ್ಲಮ್ಮು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಕ್ಷ್ಮಿ ಬಾಗಲಕೋಟೆ. ಇವತ್ತು ನಾನಿರೋದು ಆನೇಕಲ್ನ ಮಾರ್ಕೆಟ್ನಲ್ಲಿ. ಇಲ್ಲಿರುವಂಥ ಜನರು ಏನ್ ಹೇಳ್ತಾರೆ, ಅವರ ವ್ಯಾಪಾರ ಹೇಗಾಗ್ತಾ ಇದೆ, ಅದ್ರ ಜೊತೆಗೆ ಸಮಸ್ಯೆಗಳು ಏನೆಲ್ಲ ಅಂತ ಕೇಳ್ತಾ ಹೋಗೋಣ ಬನ್ನಿ. ಯಜಮಾನ್ರೆ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಅಮ್ಮ. ಕೆ ರಾಮಯ್ಯ ಅಂತ.
ಇಲ್ಲಿಯ ಸ್ಥಳೀಯವರ ಅಥವಾ ಇಲ್ಲಿ ಬೆಂಗಳೂರಿಂದ ಇಲ್ಲಿಗೆ ಬಂದಿರೋದಾ ಅಥವಾ ಬೇರೆ ಕಡೆಯವರ?
ನಾನು ಇಲ್ಲೇ ಹುಟ್ಟು ಬೆಳೆದು ಓದಿದ್ದು ಇಲ್ಲೇನೆ, ಮದುವೆ ಆಗಿದ್ದು ಇಲ್ಲೇನೆ, ವಾಸನೂ ಇಲ್ಲೇನಮ್ಮ.
ಹೆಂಗಿದೆ ನಿಮ್ಮ ಆನೇಕಲ್ಲು?
ನಮ್ಮ ಆನೇಕಲ್ಲು ನಮ್ಮ ತಾಯಿ ಸಮಾನ, ಯಾವಾಗಲೂ ಚೆನ್ನಾಗಿರುತ್ತೆ, ಪ್ರೀತಿಯಾಗಿರುತ್ತೆ.
ಸದ್ಯಕ್ಕೆ ನಿಮ್ಮ ಆನೇಕಲ್ದಲ್ಲಿ ಏನೆಲ್ಲ ಸಮಸ್ಯೆಗಳಿದಾವೆ ಯಜಮಾನ್ರೆ?
ಸಮಸ್ಯೆಗಳಿಲ್ಲದ ಊರಿಲ್ಲ, ಸಮಸ್ಯೆ ಎಲ್ಲ ಕಡೆ ಇರುತ್ತೆ. ಆದರೆ ಇದ್ದಿದ್ರಲ್ಲಿ ಪರವಾಗಿಲ್ಲ ಆನೇಕಲ್.
ಎಲ್ಲಾ ಕಡೆಗೂ ಸಮಸ್ಯೆ ಇರುತ್ತೆ, ಆದ್ರೆ ಬೇರೆ ಬೇರೆ ಕಡೆ ಒಂದೊಂದ್ ಕಡೆ ಒಂದೊಂದ್ ಸಮಸ್ಯೆ ಇರುತ್ತೆ. ನಿಮ್ಮಲ್ಲಿ ಯಾವ ಸಮಸ್ಯೆ ಇದಾವೆ?
ನಮ್ಮಲ್ಲಿ ಈಗ ನಗರದ ವಿಷಯದಲ್ಲಿ ತಗೋಬೇಕು ಅಂತಂದರೆ ಸ್ವಲ್ಪ ಇನ್ನು ರಸ್ತೆ ಚರಂಡಿಗಳು ಸ್ವಲ್ಪ ಆಗಬೇಕು. ಈಗ ಮಳೆಗಾಲದಲ್ಲಿ ಕೆಲವು ಕಡೆ ರಸ್ತೆಗೆ ಚರಂಡಿ ನೀರುಗಳು ಬರ್ತಾ ಇದೆ. ಅದನ್ನು ಸ್ವಚ್ಛ ಮಾಡೋ ನಿಟ್ಟಿನಲ್ಲಿ ಪುರಸಭೆಯವರು ಶ್ರಮ ವಹಿಸ್ತಾ ಇದ್ದಾರೆ. ಅವ್ರ ಮೇಲೆ ದೂರು ಹೇಳುವಂಥ ಪ್ರಮೇಯ ಏನಿಲ್ಲ, ಅವರು ಅವ್ರ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಅದಕ್ಕೆಲ್ಲ ನಾನು ಅವರಲ್ಲಿ ಪ್ರಶ್ನೆ ಮಾಡಿದ್ರೆ ಅಂತಂದರೆ ನಮಗೆ ಸರ್ಕಾರದಿಂದ ಗ್ರ್ಯಾಂಟ್ಸ್ ಆಗಬೇಕು, ಗ್ರ್ಯಾಂಟ್ಸ್ ಆದರೆ ಅಂತಂದರೆ ಈ ಕೆಲಸಗಳೆಲ್ಲ ಪೂರ್ಣಗೊಳಿಸ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಸರ್ಕಾರ ಈ ಮುಖಾಂತರ ಗಮನ ಹರಿಸಿ ನಮ್ಮ ಆನೇಕಲ್ ನಗರದ ಬಗ್ಗೆ ನಮ್ಮ ಈಗ ಏನಿದೆ ಸಿದ್ದರಾಮಯ್ಯನವ್ರ ಸರ್ಕಾರ ಗಮನ ಹರಿಸಿ ಗ್ರ್ಯಾಂಟ್ಸನ್ನು ಕೊಟ್ಟರೆ ಅಂತಂದರೆ ನಮಗೆ ಭಾಳ ಅನುಕೂಲ ಆಗುತ್ತೆ.
ಹೆಂಗ್ ನಡೀತಾ ಇದೆ ಜೀವನ?
ಜೀವನ ಒಂದು ಒಂದು ದಿವಸ ವ್ಯಾಪಾರ ಆಗುತ್ತೆ, ಒಂದು ದಿವಸ ಇಲ್ಲ. ಯಾವುದು ಹೂವು ಕಮ್ಮಿ ಆಗುತ್ತೆ. ಆರು ವಾಸಿ ಹೂವು ಇದ್ದರೆ ಸ್ವಲ್ಪ 10 ರೂಪಾಯಿ 20 ರೂಪಾಯಿ ಎಕ್ಸ್ಟ್ರಾ ಕೊಡ್ತಾರೆ ಅವರು. ಇವಾಗ ಯಾವುದು ಹೂಗಳು ರೇಟ್ ಕಮ್ಮಿ. ನಮ್ಗೆ
ಹೆಂಗಿದೆ ಎಲ್ಲ ಹೂವಿಂದು ರೇಟ್ಗಳು?
ರೇಟ್ಗಳು 80ರಿಂದ ರೋಸು 130ವರೆಗೂ ಇದೆ. ಶಾಮಂತಿ ಅದು ಅಷ್ಟೇ 80ರಿಂದ 160 ಗಂಟೆ ಇದೆ.
ಈಗ ನೀವು ಹೂಗಳನ್ನ ಎಲ್ಲ ಕಡೆಗೂ ಕೊಡ್ತೀರಾ ಅಂತ ಹೇಳಿದ್ರಿ, ಈಗ ಜಾಸ್ತಿ ರೇಟ್ ಆದಾಗೆಲ್ಲ ಏನ್ ಹೇಳ್ತಾರೆ ತಗೊಳ್ಳೋರು?
ಹೌದು. ತಗೊಳ್ಳೋ ಇನ್ನೂ ಕಮ್ಮಿ ಮಾಡ್ಕೊಳ್ಳಿ, ಏನಾರೆ ಕಮ್ಮಿ ಮಾಡ್ಕೊಳ್ಳಿ ಅಂತ ನಾವು ತಗೊಂತೀವಿ. ನಾವು ತೋಟದಿಂದ ತಗೊಂಬಂದು ಕೊಡ್ತೀವಿ. ನಮಗೂ 10 ರೂಪಾಯಿ ಇದ್ದರೆ ತಾನೇ ನಾವು ಬಿಸ್ನೆಸ್ ಮಾಡೋದು, ಇಲ್ಲಾಂದ್ರೆ ಏನು ಮಾಡೋಗುತ್ತೆ? ನಾವು 3 ಗಂಟೆ ರಾತ್ರಿಗೆ ಬರ್ತೀವಿ, ಅದು 10 ರೂಪಾಯಿ ಹೆಚ್ಚು ಕಮ್ಮಿ ಕೊಟ್ಬಿಟ್ಟು ಹೋಗ್ತೀವಿ.
ಹೆಚ್ಚು ಕಮ್ಮಿ ಕೊಡ್ತೀರಾ ಅಂದ್ರೆ ನೀವು ತಾವು ರೈತರು?
ರೈತರು, ನಾವು ರೈತರೇ.
ನೀವು ರೈತರು, ನೀವು ಹೂವನ್ನ ಬೆಳಿತೀರಾ?
ನಾವು ಬೆಳಿತೀವಿ.
ಓಕೆ, ಈಗ ತಮ್ಮದು ಆನೇಕಲ್ಲ ಅಥವಾ ಸುತ್ತಮುತ್ತ ಹಳ್ಳಿ?
ತಮ್ಮಂದೂರು ಆನೇಕಲ್ ಪಕ್ಕದ
ಓಕೆ, ಏನೆಲ್ಲ ಸಮಸ್ಯೆಗಳಿದಾವೆ ನಿಮ್ಮ ಊರ್ ಕಡೆಗಳು, ನಿಮ್ಮ ಹಳ್ಳಿಲಿ?
ಹಳ್ಳಿಯಲ್ಲಿ ನೀರಿನ ಎಲ್ಲ ಸಮಸ್ಯೆನೂ ಇದೆ.
ಈಗ ಸರ್ಕಾರಗಳು ಎಲ್ಲದರ ರೇಟ್ ಜಾಸ್ತಿ ಮಾಡ್ತಾ ಇದಾವೆ, ಗೌರ್ಮೆಂಟ್ ಏನಾದ್ರೂ ಜನಸಾಮಾನ್ಯರಿಗೋಸ್ಕರ ಕೆಲಸ ಮಾಡ್ತಾ ಇದೆ ಅಂತ ಅನ್ಸುತ್ತೆ?
ಇನ್ನು ಏನು ಮಾಡ್ತಾ ಇದ್ದಾನೆ ಸಿದ್ದರಾಮಯ್ಯನು? ಎಲ್ಲರನ್ನ ಮುನಿಸ್ಕೊಡ್ಸಾರ. ಅವ್ನಿಗೇನು ಬೇಕೆಲ್ಲ ಮಾಡ್ಕೊಂಡವನೆ. ಅವನು ಕೋಟಿಗಳು ಕೋಟಿಗಳು ಲೂಟಿ ಹೊಡಿತಾನೆ, ಅವ್ನು ಮಾಡ್ಕೊಂಡವನೆ. ನಮ್ಮಂಥವ್ರು ನಾಳೆ ಮಾಡ್ತಾವನೆ. ಅವನಿಗೆ ಎಲ್ಲ ಬಂದಿದ್ದು ಅವನಿಗೆ ಬೇಕು. ಹೆಸರು ಮಾತ್ರ ನಾನು ಇದು ಶುದ್ಧವಾದ ಕೈ, ಶುದ್ಧವಾದ ಎಲ್ಲೈತೆ ಅವ್ನಿಗೆ ಶುದ್ಧವಾದ ಕೈ, ಶುದ್ಧವಾದ ಕೈ ಎಲ್ಲಿದೆ? ಅವ್ನಿಗೇನು ಲೂಟಿ ಬೇಕೆಲ್ಲ ಮಾಡ್ಕೊಂಡಿದ್ದಾರೆ.
ನಮ್ಮಂಥ ಸಹ ಇವ್ರಿಗಿಲ್ಲ.
ಹಂಗಾದ್ರೆ ನಿಮಗೇನ್ ಬೇಕಾಗಿದೆ ಈಗ?
ನಮಗೆ ರೈತರು ಬೆಳೆಯೋ ಬೆಳೆಗೆ ರೇಟ್ ಬೇಕು, ಆಯ್ತಾ? ಅವ್ರಿಗೊಂದು ಏನಾದರೂ ವ್ಯವಸ್ಥೆ ಮಾಡಬೇಕು. ಕೋಲ್ಡ್ ರೂಮ್ ಅವು ಇವು ಮಾಡಿಕೊಟ್ರೆ ಅವ್ರು ಸ್ಟಾಕ್ ಮಾಡಿ. ಇವಾಗ ರೇಟ್ಗಳಿಲ್ಲ, ರೇಟ್ ಇಲ್ಲದೆ ಕೋಲ್ಡ್ ರೂಮಲ್ಲಿ ಮಾಡಿದ್ರೆ ನಾಳೆ ರೇಟ್ ಬಂದಾಗ ಇದಾಗುತ್ತೆ. ಸ್ಟಾಕ್ ಮಾಡಿದ್ರೆ ಅವ್ರಿಗೂ ವ್ಯಾಪಾರ, ಇಲ್ಲಾಂದರೆ ಏನೂ ಇಲ್ಲ ಮೇಡಮ್.
ಈಗ ಮಾಡಿದಾರಲ್ಲ ಸಿದ್ದರಾಮಯ್ಯ ಅವರು ಜನಗಳಿಗೋಸ್ಕರ ಬಸ್ ಕೊಟ್ಟಿದ್ದಾರೆ, 2000 ರೂಪಾಯಿ ಕೊಟ್ಟಿದ್ದಾರೆ.
ಏನು ಮಾಡಿದ್ದಾನೆ ಮೇಡಮ್? ಏನು ಮಾಡಿದ್ದಾನೆ ಜನಗಳಿಗೋಸ್ಕರ? ಅವನಿಗೋಸ್ಕರ ಏನು ಫ್ರೀ ಏನು ಬೇಕು? ಅದ್ರಲ್ಲಿ ಸಂಸಾರ ಕೆಟ್ಟ ನೋಡಿ, ಇವತ್ತು ದಿವಸ ಫ್ರೀ ಬಸ್ ಕೊಟ್ಟಿಂದ ಮನೇಲಿ ಒಂದು ಹೆಂಗಸು ಕೆಲಸ ಮಾಡಲ್ಲ. 100ಕ್ಕೆ 10 ಜನ ಮಾಡೋದಿಲ್ಲ, 90 ಜನ ನಾಳು ಮಾಡ್ತಾರೆ. ಗಂಡಂದ್ರಕ್ಕೆ ಮರ್ಯಾದೆ ಇಲ್ಲ, ಗಂಡಂದ್ರಕ್ಕೆ ಮರ್ಯಾದೆ ಇಲ್ಲ. ಗಂಡಂದ್ರಕ್ಕಂತೂ ಮರ್ಯಾದೆ.
ಫ್ರೀ ಬಸ್ಸು ಅಂತ ಕೊಟ್ಟವ್ರು ಅಂತ ಹೇಳಿದಾರಲ್ಲ,
ನನ್ನದು ಹೆಂಗಸರು ಬೇಕಾದ್ರೆ ಓಟ್ ಹಾಕ್ತೀನಿ
ನಮಗೆ ಏನು ಕೊಟ್ಟಿದ್ದಾರೆ ಅವರು? ಏನು ಕೊಟ್ಟವ್ರು ನಮಗೆ? ನಾವೇನು ಓಟ್ ಹಾಕಿಲ್ವಾ? ನಾವು ಸೀನಿಯರು, ಹಿರಿಯ ನಾಗರಿಕರು ನಾವು. ನಮಗೆ ಬಸ್ಸಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಕಷ್ಟ.
ಹೇಳ್ತಾನೆ ಇದ್ದಾನೆ, ಇನ್ನು ಯಾವುದು ಬಂದಿದ್ದು
ನಮ್ಮ ಮನೆಯಲ್ಲಿ ಅನುಕೂಲಗಳಿಲ್ಲ, ಸೌಕರ್ಯ ನೋಡಲ್ಲ ನಮ್ಮನ್ನ. ನಮ್ಗೇನು ಮಾಡವ್ರೆ? ಏನು ಮಾಡಿದಾರೆ ಹೇಳ್ರಿ?
ಏನ್ ಮಾಡ್ಬೇಕು ಅಂತ ಕೇಳ್ಕೊತೀರಾ ಸರ್ಕಾರದ ಮುಂದೆ?
ಇವಾಗ ಮಾಡಬೇಕು, ನಮಗೂ ಎಲ್ಲ ಮಾಡಬೇಕು.
ಅವ್ನು ಬಸ್ ಕ್ಯಾನ್ಸಲ್ ಮಾಡಿದ್ರೆ ಮನೇಲಿ ನಿಂತ್ಕೊಂಡು ಮನೇಲಿ ಇರ್ತಾರೆ.
ಇವಾಗ ಗ್ಯಾರಂಟಿಗಳು ಅವ್ರಿಗೆ ಹೆಂಗೆ ಮಾಡವ್ರು, ನಮಗೂ ಅದೇ ಥರ ಗ್ಯಾರಂಟಿ ಕೊಡ್ಬೇಕು ನಮ್ಗೂ.
ಅಂದ್ರೆ ನಿಮಗೂ ಬಸ್ ಫ್ರೀ ಬೇಕೀಗ?
ಹೌದು, ಬೇಕಲ್ವಾ?
ಹಂಗಿದ್ರೆ ಪ್ರತಿ ತಿಂಗಳು ನಿಮ್ಗೂ 2000 ರೂಪಾಯಿ ಬೇಕು.
ಏನು 2000 ಕೊಡಲಿ, ಹಾಂ, ತಗೊಳಕ್ ನಾವು ಸಿದ್ಧ ಇದ್ದೀರಿ.
ಓಕೆ, ಹಾಗಾದ್ರೆ ಸರ್ಕಾರಗಳು ಜನಸಾಮಾನ್ಯರಿಗೋಸ್ಕರ ಕೆಲಸ ಮಾಡ್ತಾ ಇಲ್ವಾ?
ಹಾಂ, ಏನು ಇವಾಗ ಏನು ಅವರು ಅನುಕೂಲಕ್ಕೆ ಅವರು ಮಾಡ್ಕೊಂತವ್ರೆ. ಅಲ್ಲಿ ಏನು ಎಲ್ಲಂದ್ರಲ್ಲಿ ನಮ್ಮ ಸರ್ಕಾರ 1 ವರ್ಷ ಪೂರೈಸದೆ, 2 ವರ್ಷ ಪೂರೈಸದೆ ಅಂತ ಸಮಾವೇಶಗಳು ಮಾಡ್ತಾವ್ರೆ. ಸಮಾವೇಶಗಳು ಮಾಡಿದ್ರೆ ಆಗುತ್ತಾ ಹೇಳ್ರಿ? ಇವಾಗ ಏನು ಸಾಧನೆ ಮಾಡವ್ರೆ ಇವರು? 2 ವರ್ಷ 2.5 ವರ್ಷ ಆಯ್ತಲ್ಲ ಗೌರ್ಮೆಂಟ್ ಬಂದು, ಏನು ಮಾಡವ್ರೆ? ಏನು ಸಾಧನೆ ಮಾಡವ್ರೆ? ಏನನ್ನ ಒಂದು ಅಭಿವೃದ್ಧಿ ಕೆಲಸ ಮಾಡವ್ರ? ಎಲ್ಲ ಹಾಳು ಮಾಡ್ತಾವ್ರೆ, ಉದ್ಧಾರ ಅಂತೂ ಮಾಡ್ತಾ ಇಲ್ಲ. ಹಾಂ
ಈಗ ನಾವು ಕಾಂಗ್ರೆಸ್ ಅಂತಲ್ಲ, ಬಿಜೆಪಿ ಅಂತಲ್ಲ, ನಾವು ಎರಡೂ ಪಕ್ಷಗಳ ಅಷ್ಟೇ.
ಆಯ್ತು, ಹೇಳ್ರಿ ಹೇಳ್ರಿ ಹೇಳ್ರಿ.
ನಮಗೆ ನೀವು ಏನ್ ಮಾತಾಡ್ತೀರಾ ಅದು ನಿಮ್ ಮೇಲೆ ಬಿಟ್ಟಿದ್ದು. ಆದ್ರೆ ಅಲ್ಲಿ ಬಿಜೆಪಿಯಲ್ಲೂ ಬೆಲೆ ಏರಿಕೆ ಮಾಡಿದ್ದಾರೆ, ಇಲ್ಲಿ ಕಾಂಗ್ರೆಸ್ ಅಲ್ಲೂ ಸಹ ಬೆಲೆ ಏರಿಕೆ ಮಾಡಿದ್ದಾರೆ. ಎರಡೂ ಪಕ್ಷಗಳು ಜನಸಾಮಾನ್ಯರ ಗಮನದಲ್ಲಿ ಇಟ್ಕೊಂಡಿದಾವ.
ಈಗ ನೋಡಿ ಮೇಡಮ್ನವರೇ, BJP ಸರ್ಕಾರ ಅಂತ ನಾನು ಹೇಳ್ತಾ ಇಲ್ಲ. ಆವಾಗ ಬೆಲೆ ಕಮ್ಮಿ ಇತ್ತು, ಬಡವರು ಕೂಲಿ ನಾಲಿ ಮಾಡಿ ಜೀವನ ಮಾಡೋರು. ಇವತ್ತಿನ ದಿವಸ ಏನು ಎಲ್ಲ ಬೆಲೆಗಳು ಜಾಸ್ತಿ. ಇವತ್ತಿನ ದಿವಸ ಹಾಲು 3 ಸಲ ಬೆಲೆ ಜಾಸ್ತಿ ಮಾಡವ್ರೆ. ಈ ಡ್ರಿಂಕ್ ಕುಡಿಯೋದು ಅದು ಬೆಲೆ ಜಾಸ್ತಿ ಮಾಡವ್ರೆ, ಎಲ್ಲ ಜಾಸ್ತಿ ಮಾಡವ್ರೆ. ಯಾವ್ದು ಕಮ್ಮಿ ಮಾಡವ್ರೆ? ನಮ್ಮಂಥ ಜನಸಾಮಾನ್ಯರು ಬದುಕೋದು ಹೆಂಗೆ ಹೇಳ್ರಿ? ನಮ್ಮಂಥ ನಾವು ಬಡವರು ಕೂಲಿ ಮಾಡ್ಕೊಂಡು ಜೀವನ ಮಾಡೋರು. ಇವಾಗ ಕೂಲಿ ಮಾಡೋಕೆ ನಮ್ಮ ಕೈಯಲ್ಲಿ ಆಗೋದಿಲ್ಲ. ಸಿಂಪಲ್ಲಾಗಿ ಜೀವನ ಮಾಡ್ಬೇಕಂದ್ರೆ ನಮ್ಮ ಕೈಯಲ್ಲಿ ಆಗೋದಿಲ್ಲ. ನಮ್ಮನ್ನ ಯಾರು ನೋಡ್ತಾರೆ? ಇವ್ರು ಇದ್ಕಿದ್ದಂಗೆ ಬೆಲೆಗಳೆಲ್ಲ ಯಾವ್ದು ಬೆಲೆ ಕಮ್ಮಿ ಮಾಡವ್ರೆ? ಎಲ್ಲ ಜಾಸ್ತಿ ಮಾಡ್ತಾನೆ ಅವರಲ್ಲ. ಇದೇ ಸರ್ಕಾರ ಇದೇ ಇನ್ನೂ 2.5 ವರ್ಷ ಇದ್ರೆ ಅವತ್ತಿನ ಮೈದಾ, ಗೋಧಿ, ಸಕ್ಕರೆ, ಬೇಳೆ ಇವೆಲ್ಲನೂ 100 ರೂಪಾಯಿ ಆಗುತ್ತೆ ಕೆಜಿ, 100 ರೂಪಾಯಿ ಆಗುತ್ತೆ. ಬರ್ದಿಟ್ಟು ಕೊಡ್ರಿ. ಮೈದಾ, ಗೋಧಿ ಹಿಟ್ಟು, ರವೆ ಇವೆಲ್ಲ 100 ರೂಪಾಯಿ ಆಗದೆ ಇದ್ರೆ ಕೇಳ್ರಿ, ಯಾರಿಗೆ ಮಾಡವ್ರೆ? ಯಾರು ಅದೇನು ಲೇಡೀಸೇನ ನಿಮ್ಗೆ ಓಟ್ ಹಾಕಿರೋದು? ಗಂಡಸ್ರು ಹಾಕಿಲ್ವ? ನಾವೆಲ್ಲ ಏನು ಮಾಡಿದ್ರಿ? ನೀವು ಹಿರಿಯ ನಾಗರಿಕರು ತಾನೇ, ಸಿದ್ದರಾಮಯ್ಯನು ಸೀನಿಯರ್ ತಾನೇ. ಇವತ್ತು ಸೀನಿಯರ್ ಕಷ್ಟ ಸುಖ ಅವ್ರಿಗೆ ಗೊತ್ತಿಲ್ವಾ? ನಮ್ಗೆ ಯಾಕೆ ಹಾಕಿಲ್ಲ?
ನಮ್ಗೆ ಯಾಕೆ ಅವರು ಏನಿದ್ರು ನಾವು ಹೆಸರು ಮಾಡಬೇಕು. ಅವರು ನಮ್ಮ ಹಿಂದೂಗಳನ್ನ ಮುಂದುವರ್ಸೋದಿಲ್ಲ. ಅವ್ರೇನಿದ್ರು ಮುಸಲ್ಮಾನರನ್ನ ಅವ್ರು ಮುಂದುವರಿಸ್ತಾರೆ, ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ನಮ್ಗೇನು ಸಪೋರ್ಟ್ ಮಾಡವ್ರು ಅವರು?
ಯಜಮಾನ್ರೆ, ಈಗ ಹಾಲಿನ ರೇಟ್ ಜಾಸ್ತಿ ಆಗಿದೆ ಅಂತ ಹಾಲ್ ತಗೊಳೋದ್ ಬಿಟ್ಟಿದ್ದೀರಾ? ದಿನಸಿ ರೇಟ್ ಜಾಸ್ತಿ ಆಗಿದೆ ಅಂತ ದಿನಸಿ ತಗೊಳೋದ್ ಬಿಟ್ಟಿದ್ದೀರಾ?
ಯಾವುದು ಬಿಟ್ಟಿಲ್ಲ. ಎಷ್ಟೇ ರೇಟ್ ಆದರೂ ತೊಗೊಳ್ಲೇಬೇಕು. ಸಾಮಾನ್ಯವಾಗಿ ನಮ್ಮ ದಿನದ ಬಳಕೆಗೆ ಏನು ಬೇಕೋ 10 ರೂಪಾಯಿ ಆದರೂ ತೊಗೊಳ್ಲೇಬೇಕು, 100 ರೂಪಾಯಿ ಆದರೂ ತೊಗೊಬೇಕು ಅದು. ಆದರೆ ಜನಗಳಿಗೆ ಕಷ್ಟ ಜಾಸ್ತಿ ಆಗಿದೆ. ಆ ಹೊರೆ ಕಡಿಮೆ ಮಾಡಬೇಕಾದ್ರೆ ಬೆಲೆಗಳೆಲ್ಲ ಕಡಿಮೆ ಆಗಬೇಕು, ಕಡಿಮೆ ಆಗಬೇಕು.
ಬೆಲೆಗಳೆಲ್ಲ ಕಡಿಮೆ ಆಗ್ಬೇಕು. ಓಕೆ, ಇಲ್ಲೊಬ್ರು ಯಜಮಾನ್ರಿದ್ದಾರೆ. ಯಜಮಾನ್ರೆ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ. ಬಸವರಾಜು.
ತಾವೇನ್ ಕೆಲಸ ಮಾಡೋದು?
ನಾವು ಸುಮ್ಮನೆ ದೇವಸ್ಥಾನ ಪೂಜೆ ಮಾಡ್ತಾಯಿದ್ದೀರಿ.
ದೇವಸ್ಥಾನ ಪೂಜೆ ಮಾಡ್ತಿದ್ದೀರಾ. ಈಗ ಎಲ್ಲದ್ರ ಬೆಲೆ ಏರಿಕೆ ಆಗ್ತಿದಾವೆ, ತಮ್ಗೆ ಗೊತ್ತಿದ್ಯಾ?
ಎಲ್ಲರಿಗೂ ಗೊತ್ತಿದೆ. ಅಲ್ಲ, ನಮ್ಮ ಕೆಲ
50 ಕೊಡು.
ಎಷ್ಟು ಕಷ್ಟ ಆಗ್ತಿದೆ?
ಕಷ್ಟ ಆಗ್ತದೆ. ಅದು ನೋಡೋರು ಯಾರು, ಕೇಳೋರು ಯಾರು?
ಈಗ ಕೇಳಕ್ಕೆ ಅಂತ ಬಂದಿದೀವಿ, ಇಲ್ಲಿ ನೋಡ್ಕೊಂಡು ಮಾತಾಡ್ಬಿಡಿ.
ಕೇಳಕ್ಕೆ ಬಂದರೆ ಕೂಡ ಕಮ್ಮಿ ಮಾಡಿ, ಅಲ್ಲ, ಕೇಳೋದಕ್ಕಿಂತ ಕಮ್ಮಿ ಮಾಡಿಬಿಟ್ರೆ ನೀವೇ, ನಾವು ಕೇಳೋಂಗೆ ಇಲ್ಲ.
ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ಲಲಿತಮ್ಮ.
ಎಲ್ಲಿದ್ದೀರಾ? ಯಾರ ಮನೇಲಿ ಇರೋದು?
ಮಗಳ ಮನೆಗಿದ್ದೀನಿ.
ಯಾಕೆ? ಯಾವ ಊರು ನಿಮ್ದು?
ನಂದು ಹೊಸೂರು, ಹುಟ್ಟಿದ್ದು ಬೆಳೆದಿದ್ದು.
ಹಾ ಹಾ ಓಕೆ.
ಇಲ್ಲಿ ಮಗಳ ಮನೆಗೆ ಗಂಡ ಸತ್ತೋದ್ರು, ನಮಗೂ ಯಾರೂ ಇಲ್ಲ.
ಹಾ ಹ್ಮ್
ಮಗಳ ಮನೆಗೆ ನಾನು ನನ್ನ ಮಗಳು 2,500 ಬಾಡಿಗೆ ಕಟ್ಕೊಂಡು ಈ ಕೂಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತೀವಿ.
ಹ್ಮ್ ಓಕೆ. ಈ ಎಷ್ಟು ಇದೆ, ಎಷ್ಟೆಲ್ಲ ಹಣಿತೀರಾ ಒಂದ್ ದಿನಕ್ಕೆ? ಏನೇನ್ ಏನೇನು ಹಣಿತೀರಾ?
ನಾವು ತಲೆ ಕಟ್ಟೋಕೆ ಹೊಲ್ತೀನಿ, ಶಾಲು ಹಾಕ್ತೀನಿ, ಚೀಲ ಹಾಕ್ತೀನಿ, ಬಾಟ್ಲಿಗೆ ಹಾಲು ಬಾಟ್ಲಿಗೆ ಹಾಕೋದು ಹಾಕ್ತೀನಿ, ಎಲೆ ಅಡಿಕೆ ಚೀಲಗಳು, ಕಾಪು ಎಲ್ಲ ಹಾಕ್ತೀನಿ.
ಹ್ಮ್ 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 ಓಕೆ, ಎಲ್ಲ ವ್ಯಾಪಾರ ಆಗುತ್ತಾ?
ಆಗಿದ್ದ ದಿನ ಆಗುತ್ತೆ, ಇಲ್ದಿದ್ದ ದಿನ ಇಲ್ಲ.
ಒಂದೊಂದ್ ದಿನ ಆಗುತ್ತೆ, ಒಂದೊಂದ್ ದಿನ ಇಲ್ಲ. ಈಗ ಎಷ್ಟಕ್ ಮಾರ್ತೀರಾ? ಆದ್ರೆ ಎಷ್ಟಾಗುತ್ತೆ ವ್ಯಾಪಾರ?
ವ್ಯಾಪಾರ ಒಂದು ದಿನ 100 ರೂಪಾಯಿ ಆಗುತ್ತೆ, 200 ಆಗುತ್ತೆ, 300 ಆಗುತ್ತೆ ಅಷ್ಟೇ.
ಹ್ಮ್ ಓ, ಅಷ್ಟೇ ಒಂದೊಂದ್ ದಿನ.
ಇದನ್ನ ಅಷ್ಟೇ.
ಓಕೆ, ಈಗ ಮನೆಯಲ್ಲಿ ಯಾರೆಲ್ಲ ದುಡಿಯೋದು?
ಅದು ನಾನು ನನ್ನ ಮಗಳು ಕೂಲಿ ಕೆಲಸ ಮಾಡಿ ಜೀವನ ಮಾಡ್ತೀವಿ.
ಅಷ್ಟೇ.
ಬಾಡಿಗೆ ಮನೆ, ಯಾರು ಆಸ್ತಿ ಗೀಸ್ತಿ ಏನೂ ಇಲ್ಲ.
ಹ್ಮ್ ಹ್ಮ್ ಈಗ
ದೇವ್ರು ನಂಬ್ಕೊಂಡು ಕಾಲ ಕಳೀತಾ ಇದ್ದೀವಿ.
ಈಗ ಸರ್ಕಾರಗಳು ರೇಟ್ಗಳನ್ನ ಜಾಸ್ತಿ ಮಾಡ್ತಿದಾರಲ್ಲ ಎಲ್ಲದ್ರ ಬೆಲೆ, ನಿಮ್ಗೆ ಹೊಡೆತ ಬೀಳ್ತಿಲ್ವಾ ಜೀವನದ ಮೇಲೆ?
ಬರಲ್ಲ, ಒಂದೊಂದು ದಿನ ಬರುತ್ತೆ, ಒಂದೊಂದು ದಿನ ಜೀವನ ಇಲ್ಲ.
ಹ್ಮ್
ನನ್ನ ಮಗಳು ಎರಡು ಮನೆ ಕೆಲಸ ಮಾಡ್ತಾಳೆ, ನಾನು ಈ ಕೆಲಸ ಮಾಡ್ತೀನಿ.
ಹ್ಮ್ ಹ್ಮ್ ಏನೇನ್ ಸಮಸ್ಯೆಗಳಿದಾವೆ ನಿಮ್ದು?
ನಮಗೆ ಇಲ್ಲಿ ಏನು ಸಮಸ್ಯೆ, ನಮಗೆ BP ಇದೆ, ಶುಗರ್ ಇದೆ, ಇದು ಮಾತ್ರೆ ತಗೊತೀವಿ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ.
ಹ್ಮ್ ಹ್ಮ್
ಹೆಂಗೋ ಹಂಗೆ ಹಿಂಗೆ ಕಾಲ ಕಳೀತೀನಿ.
ಹ್ಮ್
OF ಖರ್ಚು 1200 ಬರುತ್ತೆ.
ಹ್ಮ್
ಅದಕ್ಕೆ ಇನ್ನೂ ಸ್ವಲ್ಪ ಕಾಸು ಅಡ್ಜಸ್ಟ್ ಮಾಡಿ ಜೀವನ ಕಳೀತೀವಿ.
ಹ್ಮ್ ಓಕೆ
7 ದಿನಕ್ಕೆ ಸಾರು ಮಾಡಿ 3 ದಿನ 7 ದಿನ ಕಾಲ ಕಳೀತೀವಿ.
ಓಕೆ. ಅಮ್ಮ, ನಿಮ್ ನಿಜಕ್ಕೂ ಹೇಳ್ಬೇಕಂತಂದ್ರೆ ಈ ಅಮ್ಮನ್ ನೋಡಿದ್ಮೇಲೆ ತುಂಬಾ ಖುಷಿ ಆಗುತ್ತೆ. ಯಾಕಂತಂದ್ರೆ ಇಂಥ ವಯಸ್ಸಿನಲ್ಲೂ ಸಹ ತಾವೇ ಕೆಲಸ ಮಾಡ್ಕೊಂಡು ಈ ರೀತಿಯಾಗಿ ಹಣ್ಕೊಂಡು ಅದನ್ನ ಮಾರಿ ಅದ್ರ ಮೇಲೆ ತಮ್ಮ ಜೀವನನ ನಡೆಸ್ತಾ ಇದ್ದಾರೆ. ನಿಜಕ್ಕೂ ಇವರೊಬ್ರು ಮಾದರಿ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಇವತ್ತಿನ ಕಾಲಘಟ್ಟದಲ್ಲಿ 100 ರೂಪಾಯಿ ದುಡಿಯೋದು ಕಷ್ಟ. ಬಟ್ ಇವರು ದಿನಕ್ಕೆ 100, 300, 200 ಎಲ್ಲ ದುಡ್ದು ಜೀವನ ಸಾಗಿಸ್ತಿದ್ದಾರೆ. ಸೊ ಈ ಕಾಲದಲ್ಲೂ ಈ ರೀತಿಯಾಗಿ ಹಣಕೆನ ನಾವು ಕಡಿಮೆ ನೋಡ್ತಾ ಇದ್ವಿ. ಬಟ್ ಇವತ್ತು ನೋಡಿ ಖುಷಿ ಆಯ್ತು. ನಿಮ್ಮ ಹೆಸರು?
ರಾಜಮ್ಮ.
ರಾಜಮ್ಮನವರು ಹೂ ಕಟ್ಟೋದ್ರಲ್ಲಿ ಫುಲ್ ಬ್ಯುಸಿ ಆಗ್ಬಿಟ್ಟವ್ರೆ. ಏನ್ ಟಿಫನ್ ಮಾಡಿದ್ರಿ?
ತಿನ್ಬೇಕು, ಇನ್ನೂ ತಿನ್ನಿಲ್ಲಮ್ಮ.
ಎಷ್ಟು ಆರಾಮಾಗಿ ಕೂತಿದ್ರಲ್ಲ ಗಿಡದ ಕೆಳಗಡೆ.
ಹ್ಞೂ, ಚೆನ್ನಾಗೈತೆ ನೆರಳು.
ಹೆಂಗಿದೆ ಜೀವನ?
ಏನೋ ನೋಡಂಗೆ ವ್ಯಾಪಾರ ಮಾಡ್ತಾ ಇದ್ದೀರಿ, ಏನು ಮಾಡೋದು ವ್ಯಾಪಾರ?
ಹಾ, ಫುಲ್ಲು ಜಾಲಿ ಜಾಲಿ ಆಗಿದೆ ತಾನೆ?
ಏನು ಜಾಲಿ, ಈ ಕಷ್ಟ ಬೀಳ್ಬೇಕಲ್ಲ ನೋಡಿ ಸೊಳ್ಳೆಗಳಾಗ ಇರಚಿಗಳಾಗ.
ನೀವೇನ್ ಕಷ್ಟ ಬೀಳ್ತಿದ್ದೀರಾ? ಆರಾಮಾಗಿ ತಿಂಗಳಿಗೆ 2000 ರೂಪಾಯಿ ಬರುತ್ತೆ, ಬಸ್ಸಲ್ಲಿ ಫ್ರೀ ಆಗಿ ಓಡಾಡ್ತೀರಾ, ಇನ್ನೇನ್ ಕಷ್ಟ?
ಹಾಂ ಹಾಂ, ನಾವೆಲ್ಲಿ ಹೋಗಲ್ಲಮ್ಮ, ನೋಡಿದ್ದೆ ನಮ್ದು ಕೆಲಸ, ಎಲ್ಲಿ ಹೋಗೋಣ?
ಎಷ್ಟು ದಿನಕ್ಕೆ ಎಷ್ಟು ಹೂ ಕಟ್ತೀರಾ?
ಎಷ್ಟು ಓಡ್ತೈತೆ ಅಷ್ಟು ಕಟ್ತೀರಿ, ವ್ಯಾಪಾರ ಆದರೆ ಕಟ್ತೀರಿ, ಇಲ್ದಿದ್ರೆ ಸುಮ್ಮನೆ ಇರ್ತೀರಿ.
ಈಗ ನೀವೆಲ್ಲ ವ್ಯಾಪಾರ ಮಾಡ್ತೀರಲ್ಲ, ನಿಮ್ಗಳಿಗೆ ಏನೇನೆಲ್ಲ ಕಷ್ಟಗಳಿದಾವೆ?
ಏನು ಕಷ್ಟ ನೋಡಿ, ಮಳೆ ಅಲ್ದಿರ ಗಾಳಿ ಅಲ್ದಿರ ಎಲ್ಲ ಕಷ್ಟ ಬೀಳಬೇಕು.
ಹ್ಮ್ ಹ್ಮ್
ಏನು ಮಾಡೋದು, ಕಷ್ಟ ಬೀಳ್ದಿದ್ರೆ ಊಟ ಇಲ್ಲ. ಕಷ್ಟ, ಹಾಂ, ಕಷ್ಟ ಬಿದ್ದರೆ ತಾನೇ ಊಟ ಬರೋದು.
ಕಷ್ಟ ಬೀಳ್ದಿದ್ರೆ ಊಟ ಇಲ್ಲ. ಹೌದಾ? ನಂಗೆ ಗೊತ್ತಿರ್ಲಿಲ್ಲಪ್ಪ.
ಹ್ಞೂ
ಅಲ್ಲ, ಈಗ ರೇಷನ್ ಫ್ರೀ ಬರುತ್ತೆ ತಾನೆ? ರೇಷನ್ ಕಾರ್ಡ್ ಇದೆ ತಾನೆ?
ಹಾಂ, ಆಯ್ತು.
ಮತ್ತೆ 2000 ಬರುತ್ತಲ್ವಾ? ಮತ್ತೆ ಯಾಕೆ ಕಷ್ಟ ಪಡ್ತೀರಾ?
ಎಲ್ಲಿಲ್ಲ, ಇವಾಗ ನಿಂತೋಗೈತೆ 2000 ಅಂತಾರೆ, ಹಾಕ್ತವ್ರೆ ನೋಡಿ.
ಹ್ಮ್,
ಸೊಳ್ಳೆಗಳಾಗ ಹಿಂಗೆ ತಿನ್ಕೊಂಡು ವ್ಯಾಪಾರ ಮಾಡೋದು, ನಾವು ಆರಾಮಾಗಿ ಕುಂತ್ಕೊಂಡಿರ್ತೀಯ ಅಂತ ಹೇಳ್ತೀಯ. ಏನು ಕಷ್ಟ ಬೀಳ್ಬೇಕು ನೋಡು.
ನೋಡಿ ಇಷ್ಟಾರ ಅವ್ರು ಕಷ್ಟ ಬೀಳ್ತಿದಾರಂತೆ. ಈಗ ಎಲ್ಲ ರೇಟ್ ಜಾಸ್ತಿ ಮಾಡಿದಾರಲ್ಲ ಸರ್ಕಾರದವರು, ನಿಮ್ಗೆ ಎಷ್ಟು ಹೊರೆ ಆಗ್ತಿದೆ?
ಹಾಂ, ಈಗ ಕಷ್ಟನೇ, ರೇಟ್ ಆದರೆ ಎಲ್ಲನೂ ಕಷ್ಟನೇ ನಮ್ಗೆ ತಗೊಂಡು ತಿನ್ನೋಕೆ.
ಹ್ಮ್
ಏನು ಮಾಡೋದಿಲ್ಲ, ವ್ಯಾಪಾರ ಆದರೆ ಆಯಿತು, ಇಲ್ದಿದ್ರೆ ಇಲ್ಲ.
ಹ್ಮ್ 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 ಹ್ಮ್
ಮಳೆ ಬಂದರೆ ವ್ಯಾಪಾರ ಆಗಲ್ಲ ನೋಡಿ, ಎಲ್ಲ ಒಣಗೋತದೆ. ರಾಸನ್ನ ಅದಿರೋಕೆ ಇದು ಒಂದು ದಿವಸ ಇರಲ್ಲ.
ಹ್ಮ್
ಹ್ಞೂ, ಅವಾಗ ಮಾರಿಕೊಂಡ್ರೆ ಕಾಸು, ಇಲ್ದಿದ್ರೆ ಇಲ್ಲ.
ಅಕಸ್ಮಾತ್ ಉಳಿದ್ ಬಿಟ್ರೆ ಏನ್ ಮಾಡ್ತೀರಾ? ಅದು ಹೂಗಳು ಬಿಸಾಕ್ಬಿಡ್ತೀರಾ?
ಬಿಸಾಕಬೇಕು.
ಅಂದ್ರೆ ದುಡ್ಡು ಲಾಸ್ ಆಗ್ದಂಗೆನೆ.
ಹ್ಞೂ, ಹಾಂ ಹಾಂ, ಲಾಸು.
ಹೌದು, ಕೆಲಸಗಳು ನಮ್ಮ ಸಂಪಾದನೆ ಕಮ್ಮಿ.
ಹ್ಮ್
ಈ ರೇಟ್ಗಳು ಜಾಸ್ತಿ ಆಗಿರೋದ್ರಿಂದ ಜನಸಾಮಾನ್ಯರಿಗೆ ತೊಂದರೆ ಆಗುತ್ತೆ ಸ್ವಲ್ಪ.
ಹ್ಮ್
ಈ ಎಲ್ಲ ರೇಟ್ಗಳು ಜಾಸ್ತಿ, ಕಾಳುಗಳಾಗಲಿ ಎಲ್ಲ ಥರ ರೇಟ್ಗಳು ಬಡವ್ರಿಗೆ ತೊಂದರೆ ಆಗುತ್ತೆ.
ಓಕೆ, ಸೊ ನೋಡಿದ್ರಲ್ಲ ವೀಕ್ಷಕರೇ, ಆನೇಕಲ್ನ ಮಾರ್ಕೆಟ್ ನಲ್ಲಿರುವಂತಹ ಜನರಿಗೆ ಸಮಸ್ಯೆಗಳು ಒಂದೆರಡಲ್ಲ, ಸಾಕಷ್ಟು ಸಮಸ್ಯೆಗಳಿದಾವೆ. ಒಂದು ಕಡೆ ಅಭಿವೃದ್ಧಿ ಕೆಲಸಗಳಾಗದೆ ಹೊಡೆತ ಅನುಭವಿಸ್ತಾ ಇದ್ದಾರೆ, ಇನ್ನೊಂದು ಕಡೆ ವ್ಯಾಪಾರ ಇಲ್ಲದೆ ಅದರ ಜೊತೆಗೆ ಬೆಲೆ ಏರಿಕೆ ಅನ್ನುವಂತಹ ಬಿಸಿ, ಈ ಮೂರರ ಮಧ್ಯೆ ಜೀವನ ಸಾಗಿಸೋದು ನಿಜಕ್ಕೂ ಕಷ್ಟ ಅನ್ನುವಂತಹದ್ದು ಇಲ್ಲಿರುವಂತಹ ಸ್ಥಳೀಯರು ಹೇಳಿರುವಂತಹದ್ದು. ಇದೇ ರೀತಿಯಾಗಿ ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಇಲ್ಲೊಬ್ರು ಅಕ್ಕ ತುಂಬಾ ಫೋನಲ್ಲಿ ಬ್ಯುಸಿ ಆಗಿದ್ದಾರೆ. ಅಕ್ಕ ಹೆಂಗಿದ್ದೀರಾ? ಏನ್ ಇಷ್ಟ ಆರಾಮಾಗಿ ಎಲ್ಲ ಹೂ ಕಟ್ಕೊಂಡಿದ್ದಾರೆ ನೋಡು, ನೀವು ನೋಡಿದ್ರೆ ಫೋನಲ್ಲಿ ರೀಲ್ಸ್ ನೋಡ್ತಾ ಇದ್ದೀರಾ ಅನ್ಸುತ್ತೆ.
ವ್ಯಾಪಾರನೇ ಇಲ್ಲ ಅಕ್ಕ.
ವ್ಯಾಪಾರ ಇಲ್ಲ ಅಂತ ರೀಲ್ಸ್ ನೋಡ್ತಿದ್ದೀರಾ? ಹೆಂಗಿದೆ ಕೆಲ್ಸ ಎಲ್ಲ ದಿನನಿತ್ಯದ್ದು?
ಚೆನ್ನಾಗಿದೆ.
ವ್ಯಾಪಾರ ಇಲ್ಲ ಅಂತಿದ್ದೀರಾ, ಚೆನ್ನಾಗಿದೆ ಅಂತಿದ್ದೀರಾ?
ಒಂದಿನ ಆಗುತ್ತೆ, ಒಂದಿನ ಇಲ್ಲ.
ಒಂದಿನ ಆಗುತ್ತೆ, ಸದ್ಯಕ್ಕೆ ಹೂವಿನ ವ್ಯಾಪಾರ ಎಲ್ಲ ಹೆಂಗಿದೆ?
ಚೆನ್ನಾಗಿದೆ, ಪರವಾಗಿಲ್ಲ.
ತಾವು ಆನೇಕಲ್ದವ್ರೇನಾ?
ಹಾ, ಆನೇಕಲ್.
ನಿಮ್ಮ ಏರಿಯಾದಲ್ಲಿ, ನಿಮ್ಮ ಊರಲ್ಲಿ ಏನೆಲ್ಲ ಸಮಸ್ಯೆಗಳಿದಾವೆ?
ಇದೆ, ತುಂಬಾ ಇದೆ, ಹೇಳಕ್ಕಾಗಲ್ಲ.
ಹೇಳಿ, ಕೇಳಕ್ಕಂತ ಬಂದಿದೀವಿ, ಹೇಳಕ್ಕಾಗಲ್ಲ ಅಂದ್ರೆ ಹೆಂಗೆ ನೀವು?
ಮೇಯ್ನು ಬೀದಿ ಬದಿ ಇರೋ ವಯಸ್ಸಾದವ್ರಿಗೆ, ಅವರಿಗೆ ಜಾಗ ಇಲ್ಲ. ಅವ್ರಿಗೇನಾದ್ರೂ ಮಾಡಿಕೊಟ್ರೆ ಸರೋಗುತ್ತೆ ಅಷ್ಟೇ.
ಮತ್ತೇನಿದೆ ಪ್ರಾಬ್ಲಮ್ಸ್ಗಳು?
ಪ್ರಾಬ್ಲಮ್ಸು ಇದೆ, ಅದು ಏನಂತ ಹೇಳಲಿ.
ನೀರಿನ ಸಮಸ್ಯೆ ಕರೆಕ್ಟ್ ಇದೆಯಾ? ನೀರ್ ಬರ್ತ ಸರಿ?
ನೀರೆಲ್ಲ ಚೆನ್ನಾಗಿ ಬರುತ್ತೆ.
ಕರೆಂಟ್ ಚೆನ್ನಾಗಿದ್ಯಾ?
ಇದೆ.
ಏರಿಯಾದಲ್ಲಿ ಗಟರು ಡ್ರೈನೇಜ್ ಎಲ್ಲ ಸರಿ ಇದೆಯಾ?
ಎಲ್ಲ ಚೆನ್ನಾಗಿದೆ ಅಕ್ಕ.
ಓ, ಈ ಒಕ್ಕ ಒಬ್ರೇ ಎಲ್ಲ ಸರಿಯಾಗಿದೆ, ನಮ್ಗೇನು ಸಮಸ್ಯೆನೇ ಇಲ್ಲ. ಆದ್ರೆ ಹೂವಿನ ವ್ಯಾಪಾರದಲ್ಲಿ ಒಂದಷ್ಟು ಏರಿಳಿತ ಅಂತ ಹೇಳ್ತಿದ್ದೀರಾ. ಮತ್ತೆ ಈಗೆಲ್ಲ ಬೆಲೆ ಏರಿಕೆ ಆಗ್ತಿದ್ಯಲ್ಲ, ಅದರಿಂದ ಎಷ್ಟು ಸಮಸ್ಯೆ ಅನುಭವಿಸ್ತಾ ಇದ್ದೀರಾ?
ಸಮಸ್ಯೆ ತುಂಬಾ ಸಮಸ್ಯೆ ಆಗ್ತಾ ಇದೆ ಅಕ್ಕ. ನಮ್ಗಿನ್ನ ತುಂಬಾ ಇನ್ನ ಬಡವರಿಗೆ ತುಂಬಾ ಸಮಸ್ಯೆ ಆಗ್ತಾ ಇದೆ.
ಓಕೆ, ಈಗ ಒಂದೊಂದ್ ದಿನ ವ್ಯಾಪಾರ ಆಗತ್ತೆ, ಒಂದೊಂದ್ ದಿನ ವ್ಯಾಪಾರ ಆಗಲ್ಲ. ಹಾಗಿದ್ದಾಗ ಜೀವನ ನಡೆಸ್ತೀರಾ, ಹೇಗ್ ನಡೆಸ್ತೀರಾ? ಎಷ್ಟ್ರ ಮಟ್ಟಿಗೆ ಅದು ಎಫೆಕ್ಟ್ ಆಗ್ತಿದೆ ನಿಮ್ಗೆ?
ತುಂಬಾನೇ ಎಫೆಕ್ಟ್ ಆಗುತ್ತೆ. ನಮ್ದು ಪರ್ಸನಲ್ ಪ್ರಾಬ್ಲಮ್ಸ್ ಇರುತ್ತೆ, ಲೋನ್ಗಳು ಕಟ್ಟಬೇಕು, ವ್ಯಾಪಾರ ಆಗಿಲ್ಲ ಅಂದ್ರೆ ಅವತ್ತು ಅಷ್ಟೇ ಅಕ್ಕ, ನಮ್ದು ಏನು ಮಾಡೋಕ್ಕಾಗಲ್ಲ.
ಸರಿ ಅಕ್ಕ. ನಿಮ್ಮ ಹೆಸರು?
ಭಾಗ್ಯ.
ಭಾಗ್ಯ ಅಕ್ಕ. ಅಲ್ಲಿ ನೋಡಿ, ನೋಡಿದ ತಕ್ಷಣ ಸೇಮ್ ಭಾಗ್ಯವಂತಿ ತರನೇ ಕಾಣಿಸ್ತಾ ಇದೀರಾ, ಚೆನ್ನಾಗ್ ಕಾಣ್ತಾ ಇದೀರಾ. ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ?
ನಾವೊಂದು 5 ವರ್ಷದಿಂದ ಮಾರ್ಕೆಟಲ್ಲಿ ಕಾಯಿ ಮಾರೋದು.
ಕಾಯಿ ಮಾರ್ತಾ ಇದ್ದೀರಾ. ಹೆಂಗಿದೆ ವ್ಯಾಪಾರ ಎಲ್ಲ?
ಪರವಾಗಿಲ್ಲ, ಸುಮಾರು.
ಪರವಾಗಿಲ್ವಾ ಅಥವಾ ಫುಲ್ ಚೆನ್ನಾಗಿದ್ಯಾ ಅಥವಾ ಪರವಾಗಿಲ್ಲ ಕಡಿಮೆ ಕಡಿಮೆ?
ಅಷ್ಟೊಂದು ಚೆನ್ನಾಗೂ ಇಲ್ಲ, ಅಷ್ಟೊಂದು ಚೆನ್ನಾಗಿ ಇಲ್ದಿರಾನೂ ಇಲ್ಲ. ಒಂದ್ ಮೀಡಿಯಂ ಆಗಿ ಸಂಸಾರ ಸಾಕೊಂಡು ಹೋಗ್ತಾ ಇದೆ.
ಆರಾಮಾಗಿ ಹೋಗ್ತಿದ್ದೀರಾ. ಹಂಗಾದ್ರೆ ನಿಮ್ಮ ಏರಿಯಾದಲ್ಲಿ ಏನ್ ಪ್ರಾಬ್ಲಮ್ಸ್ ಗಳಿದಾವೆ ಇಲ್ಲಿ?
ನಮ್ದೇನು ಪ್ರಾಬ್ಲಮ್ ಇಲ್ಲ, ಎಲ್ಲಾನು ಅನುಕೂಲ ಮಾಡ್ಕೊಡ್ತಾ ಇದ್ದಾರೆ. ನಮ್ಗೇನಿಲ್ಲ. ಈ ಅಂಗಡಿಗಳು ಆ ಕಡೆ ಏನಾನ ರೆಡಿ ಆದ್ಮೇಲೆ ಅವ್ರವ್ರ ಅಂಗಡಿಗಳು ಅವ್ರವ್ರು ಕೊಟ್ಬಿಟ್ರೆ ಯಾರೋ ಬಡವರು ಬಗ್ರು ನಮ್ಮಂಥವ್ರು ಜೀವನ ಮಾಡ್ತಾ ಇದ್ದೀವಿ.
ಓಕೆ, ಈಗ ವ್ಯಾಪಾರ ಮಾಡ್ಕೊಂಡು ಇಲ್ಲೆಲ್ಲ ಇರ್ತೀರಾ, ಮಳೆ ಬಂದಾಗೆಲ್ಲ ಹೇಗ್ ನಿಭಾಯಿಸ್ತೀರಾ?
ಏನ್ ಮಾಡಕ್ಕಾಗಲ್ಲ, ನಮ್ಗೆ ಅದು ಬಿಟ್ರೆ ಗತಿ ಇಲ್ಲ. ನಾವು ಓದಿಲ್ಲ, ಹೊರಗಡೆ ಹೋಗಿ ದುಡಿಯೋ ಅಷ್ಟು ಇದಿಲ್ಲ. ಇದೇ ನಮ್ ಜೀವನ ಆಗೋಗಿದೆ, ಇದನ್ನೇ ಮುಂದುವರಿಸ್ತಾ ಇದ್ದೀವಿ. ಅದೇ ಇದೇ ಜೀವನ ನಮ್ಮ ಮಕ್ಳಿಗೆ ಬೇಡ ಅಂತ.
ಓಕೆ, ಹಿಂತಿರುಗಿ ಓಕೆನಾ? ಈಗ ತಾವ್ ಹೇಳಿದ್ರಿ ಓದಿಲ್ಲ, ಇದ್ರಲ್ಲೇ ಜೀವನ ನಡೆಸ್ತೀನಿ ಅಂತ ಹೇಳಿ. ಅಕಸ್ಮಾತ್ ಒಂದೊಂದ್ ದಿನ ವ್ಯಾಪಾರ ಆಗದೆ ಇದ್ದಾಗ ಹೇಗೆ ಎಲ್ಲ ಜೀವನ ನಿಭಾಯಿಸ್ಕೊಂಡು ಹೆಂಗ್ ಹೋಗ್ತೀರಾ? ಎಷ್ಟು ಹೊಡೆತ ಬೀಳುತ್ತೆ ಜೀವನದ ಮೇಲೆ?
ಬೀಳುತ್ತೆ, ರಜೆ ಬಿದ್ದಾಗೂ ಬೀಳುತ್ತೆ, ಮೈಗೆ ಹುಷಾರಿಲ್ದಾಗೂ ಬೀಳುತ್ತೆ. ಅದ್ ನಮ್ ಹಣೆ ಬರೆ ಬಂದ್ಬಿಟ್ಟಿದೆ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕು.
ಅಡ್ಜಸ್ಟ್ ಮಾಡ್ಕೊಂಡು ಓಕೆ, ಈಗ ಸರ್ಕಾರದಿಂದ ದುಡ್ಡೆಲ್ಲ ಬರ್ತಾ ಇದೆಯಾ?
ಹೋಗ್ತಾ ಇದ್ದೀರಾ ಅಷ್ಟೇ.
2000 ರೂಪಾಯಿ
ಅದಿನ್ನ ಒಂದ್ 3-4 ತಿಂಗಳಿಂದ ಬರ್ತಾ ಇಲ್ಲ ಮೇಡಮ್ನವರೇ, ಸ್ಟಾಪ್ ಮಾಡಿದ್ದಾರೆ.
ಬರ್ತಾ ಇಲ್ಲ, ಓಕೆ, ಫ್ರೀ ಬಸ್ ಅಲ್ಲಿ ಎಲ್ಲೆಲ್ಲಿ ಸುತ್ತಾಡ್ಕೊಂಡ್ ಬಂದ್ರಿ?
ನಾನು ಎಲ್ಲೂ ಹೋಗ್ಲಿಲ್ಲ ಮೇಡಮ್ನವರೇ. ಮನೆ ಅಮ್ಮ ನಮ್ಮ ಮಕ್ಳಿಗೆ ರಜಾ ಬಂದಿತ್ತು, ಅಲ್ಲಿಗೆ ಮಾತ್ರ ಹೋಗಿ ಒಂದ್ ವಾರ ಇದ್ಬಿಟ್ಟು ಅಮ್ಮ ಮನೇಲಿ ಬಂದಿದ್ದೀರಿ. ಇನ್ನೆಲ್ಲೂ ಫ್ರೀ ಬಸ್ ಬಿಟ್ಟಾಗಿಂದ ನಾನು ಎಲ್ಲೂ ಹೊರಗಡೆ ಹೋಗಿ ಸುತ್ತಾಡ್ಕೊಂಡ್ ಬಂದಿಲ್ಲ.
ಹೋಗ್ ಬರ್ಬೇಕು ತಾನೇ?
ಹೋಗ್ಬೇಕಾದ್ರೆ ಮನೆ ಜೀವನ ನಡಿಬೇಕಲ್ಲ ಮೇಡಮ್ನವರೇ. ನಮ್ ಗಂಡ ಬೇರೆ ಡ್ರಿಂಕ್ಸ್ ಪಾರ್ಟಿ, ಅವನೇನು ತಂದಾಕಲ್ಲ. ನಾವು ದುಡಿಬೇಕು, ನಮ್ಮ ಮಕ್ಳಿಗೆಲ್ಲ ನೋಡ್ಬೇಕು, ನಮ್ಮ ಜೀವನ ನೋಡಿ ಹಿಂಗಿದೆ.
ಹ್ಮ್. ಓಕೆ, ಈಗ ಸರ್ಕಾರಗಳು ಎಲ್ಲದ್ರ ರೇಟ್ ಜಾಸ್ತಿ ಮಾಡ್ತಿದ್ದಾರೆ, ಇನ್ಕ್ಲೂಡಿಂಗ್ ಡ್ರಿಂಕ್ಸ್ಗೂ ಸಹ ರೇಟ್ ಜಾಸ್ತಿ ಮಾಡ್ತಿದ್ದಾರೆ.
10 ರೂಪಾಯಿ ಜಾಸ್ತಿ ಮಾಡಿದ್ದಾರೆ.
ಎಷ್ಟು ಹೊಡೆತ ಬೀಳ್ತಿದೆ?
ಅವ್ರು ಕುಡಿಯೋರು ಎಲ್ಲಿದ್ರು 100 ರೂಪಾಯಿ ಆದ್ರೂ ಕುಡಿತಾರೆ.
ಹ್ಮ್.
ಆದ್ರೆ ಮನೆಗೆ ಮಾತ್ರ ಅಕ್ಕಿ, ಹೆಂಡ್ತಿ ಎಲ್ಲೋದ್ರೂ ಪರವಾಗಿಲ್ಲ, ಏನಾದ್ರೂ ಪರವಾಗಿಲ್ಲ, ಅವ್ರಿಗೇನು ಜವಾಬ್ದಾರಿ ಏನ್ ಬೇಕಾಗಿಲ್ಲ ಮೇಡಮ್ನವ್ರೆ.
ಹ್ಮ್.
ಹೆಂಗೆ ಹೆಣ್ಮಕ್ಳು ನಾವು ಕಟ್ಕೊಬಿಟ್ಟಿದ್ದೀರಲ್ಲ, ಮಕ್ಳು ಬೇರೆ ಕೈ ಕೊಟ್ಬಿಟ್ಟಿದ್ದಾರಲ್ಲ, ಅವ್ರು ಬಿಟ್ಟಂಗೆ ನಾವು ಬಿಡಬಾರ್ದು ಅಂತ ಒಂದು ಕಷ್ಟನೋ ಸುಖನೋ ಮಳೆ ಬರಲಿ ಏನೇ ಬರಲಿ ನಾವು ಸಾಗಿಸ್ಕೊಂಡು ಹೋಗ್ತಾ ಇದ್ದೀರಿ.
ಹ್ಮ್. ಓಕೆ, ಯಜಮಾನ್ರು ಕೈ ಬಿಟ್ಟಿದ್ದೀರ ಅಂತ ಹೇಳಿದ್ರಿ, ಸರ್ಕಾರ ಕೈ ಹಿಡ್ದಿದ್ಯಲ್ವಾ ನಿಮ್ಗೆಲ್ಲರಿಗೂ?
ಹಿಡ್ದಿದ್ದಾರೆ. ಏನೋ ನಮ್ ತಕ್ಕ ಮಟ್ಕಾಯಿ ಮಾರ್ಕೆಟಲ್ಲಿ ಏನಾನ ಸ್ವಲ್ಪ ಕಷ್ಟ ಅಂದ್ರೆ ಏನಾನ ಸ್ವಲ್ಪ ಹೆಲ್ಪ್ ಮಾಡ್ತಾರೆ.
ಹ್ಮ್.
ದೊಡ್ಡವರು ಅದು ಇದು ಎಲೆಕ್ಷನ್ ಅಲ್ಲಿ ಗೆದ್ದಿದ್ದಾರೆ, ಕಷ್ಟ ಅಂದ್ರೆ ಸ್ವಲ್ಪ ಕೈ ಹಿಡಿತಾರೆ ಮೇಡಮ್ನವ್ರೆ.
ಓಕೆ, ಹಿಡಿತಾರೆ.
ಹಾ,
ಈಗ ರೇಟ್ಗಳು ಜಾಸ್ತಿ ಆಗಿದೆ, ಸರ್ಕಾರಗಳು ರೇಟ್ಗಳು ಜಾಸ್ತಿ ಮಾಡ್ತಿರೋದು ಸರಿ ಇದೆಯಾ?
ಸರಿ ಇದೆ ಅಂತ ನಾವ್ ಹೇಳಕ್ ಹೋದ್ರೆ ಅವ್ರಿಗೆ ರೈತರಿಗೆ ಏನೇನ್ ಪ್ರಾಬ್ಲಮ್ ಇದೆಯೋ ಏನೋ ಗೊತ್ತಿಲ್ಲ.
ಹ್ಮ್.
ಅವ್ರು ರೇಟ್ ಜಾಸ್ತಿ ಮಾಡಿದ್ರೆ ನಾವು ತಗೊಂಡ್ಲೇಬೇಕು, ಮಾರ್ಲೇಬೇಕು, ಜೀವನ ಮಾಡ್ಲೇಬೇಕು ಮೇಡಮ್.
ಹ್ಮ್. ನಮಸ್ತೆ, ನಿಮ್ಮ ಹೆಸರು?
ರತ್ನ.
ಎಷ್ಟು ವರ್ಷದಿಂದ ಹೂವಿನ ವ್ಯಾಪಾರ ಮಾಡ್ತಿದ್ದೀರಾ?
ನಾವು 21 ವರ್ಷ ಆಯ್ತು.
21 ವರ್ಷದಿಂದ ಆನೆಕಲ್ಲಲ್ಲೇ ಮಾಡ್ತಿದ್ದೀರಾ ಅಥವಾ ಮುಂಚೆ ಎಲ್ಲ ಬೇರೆ ಕಡೆ ಮಾಡ್ತಿದ್ದೀರಾ?
ಇಲ್ಲ, ಬೇರೆ ಕಡೆ ಎಲ್ಲ ಮದ್ವೆ ಆಗಿ ಬಂದಿದ್ದು 21 ವರ್ಷ ಆಯ್ತು.
ಮದುವೆ ಆಗಿ ಬಂದಾಗಿನಿಂದ ಹೂವಿನ ವ್ಯಾಪಾರ ಮಾಡ್ತಾ ಇದ್ದೀರಾ. ಹೆಂಗಿದೆ ಹೂವಿನ ವ್ಯಾಪಾರ, ಕೆಲಸ ಎಲ್ಲ ಚೆನ್ನಾಗಿದೆ?
ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಇದೆ.
ಅಂದ್ರೆ ಹೆಂಗೆ ಕಾಸ್ಟ್ಲಿ ಜಾಸ್ತಿ ಆಗಿದೆ ರೇಟ್ ಎಲ್ಲ?
ಕಮ್ಮಿ ಇದೆ, ಕಾಸ್ಟ್ಲಿನೂ ಆಗುತ್ತೆ, ಏನ್ ಮಾಡಕ್ಕಾಗಲ್ಲ, ಬಿಡಕ್ಕಾಗಲ್ಲ, ಮಾಡ್ಬೇಕು.
ಹ್ಮ್. ಹ್ಮ್. ಓಕೆ, ನಿಮ್ಮ ಆನೇಕಲ್ಲಲ್ಲಿ ಏನೆಲ್ಲ ಸಮಸ್ಯೆಗಳಿದಾವೆ?
ಏನ್ ಸಮಸ್ಯೆ ಇದ್ದೇವೆ, ನಾವೆಲ್ಲೂ ಹೋಗಲ್ಲ ಮೇಡಮ್. ಅಂಗಡಿ ಆಯ್ತು, ಮನೆ ಆಯ್ತು, ನಾವಾಯ್ತು ಅಷ್ಟೇ.
ನಿಮ್ ಏರಿಯಾದಲ್ಲಿ ಏನು ಇಲ್ವೇ ಇಲ್ವಾ ಸಮಸ್ಯೆಗಳೇ?
ನಮ್ಮ ಏರಿಯಾದಲ್ಲಿ ಐತೆ, ಕರೆಂಟ್ ಇರಲ್ಲ, ನೀರ್ ಇರಲ್ಲ, ಅದೇ ಪ್ರಾಬ್ಲಮ್ ನಮ್ಗೆ ಅಷ್ಟೇ.
ಹ್ಮ್. ಮತ್ತೇನಿರಲ್ಲ?
ಕರೆಂಟು ನೀರು ಪ್ರಾಬ್ಲಮ್ ಇರಲ್ಲ.
ಹ್ಮ್.
ಒಂದೊಂದ್ ಅವರ್ ಎರಡೆರಡು ಅವರ್ ತೆಗಿತಾರೆ. ನೀರು ಸೌಕರ್ಯ ಇಲ್ಲ ಅಷ್ಟೊಂದು.
ಹ್ಮ್.
ಮುನ್ಸಿಪಲ್ ಆಫೀಸ್ ಬಿಡ್ತಾನೆ, 15 ದಿವ್ಸಕ್ಕ ತಿಂಗ್ಳಿಗ್ ಬಿಡ್ತಾನೆ.
ಹ್ಮ್.
ಏನ್ ಮಾಡೋದು? ಯಾರು ಕೇಳೋರಿಲ್ಲ, ಅಲ್ಲಿ ಮಾಡೋರಿಲ್ಲ. ನಾವ್ ಇದಾರೆ, ನಾವ್ ಹೋಗಿ ಕೇಳಕ್ ಹೋದ್ರೆ ನಿಮ್ದೇ ಯಾವಾಗೂ ಇದು ಅಂತಾರೆ.
ಅಧಿಕಾರಿಗಳಿಲ್ವಾ ಕೇಳೋರು?
ನಾವ್ ಅದಕ್ಕೆ ಸುಮ್ನೆ ಆಗೋಯ್ತೀರ ಅಷ್ಟೇ.
ಏನು ಕೇಳೋದೇ ಇಲ್ಲ ನೀವ್ ಹಂಗಿದ್ರೆ.
ನಾವೇನು ಕೇಳಲ್ಲ ಮೇಡಮ್.
ಎಷ್ಟೇ ಸಮಸ್ಯೆ ಬಂದ್ರು ಓಕೆ ಸುಮ್ನೆ ಎಲ್ಲ ಇದ್ ಮಾಡ್ಕೊಂಡು ಹೋಗೋದಷ್ಟೇ.
ಅಷ್ಟೇ ಅಷ್ಟೇ ಅಷ್ಟೇ. ಎಲ್ಲಾರ್ಗಾಗಿದ್ ನಮ್ಗೂ ಆಯ್ತದೆ.
ಓಕೆ, ಟ್ರಿಪ್ ಎಲ್ಲೆಲ್ಲಿ ಹೋಗಿದ್ರಿ ಫ್ರೀ ಬಸ್ ಅಲ್ಲಿ?
ಟ್ರೀ ಬಸ್ಸಲ್ಲಿ ಎಲ್ಲೂ ಹೋಗಲ್ಲ ಮೇಡಮ್.
ಯಾಕೆ ಮೇಡಮ್, ಬಸ್ ಇರೋದೇ ನಿಮ್ಗೋಸ್ಕರ ಅಲ್ವಾ?
ಬಸ್ ಐತೆ, ಅದ್ರಲ್ಲೆಲ್ಲ ಹೋಗಕ್ ಮನೆಯವರು ಅಷ್ಟೇ ನಮ್ಮನ್ನ.
ಯಾಕೆ?
ಬೇರೆಯವ್ರು ಯಾರೋ ಹೋಗ್ತಾರೆ, ನಾವು ಎಲ್ಲಾನು ಬೇಕಾದ್ರೆ ಕರ್ಕೊಂಡ್ ಹೋಯ್ತಾರ ಅವ್ರೆ.
2000 ರೂಪಾಯಿಂದ ಏನೇನ್ ಮಾಡಿದ್ರಿ, ಏನೇನ್ ತಗೊಂಡ್ರಿ?
2000 ಬರೋದ್ ಎತ್ಕೊಂತೀರ, ಉಪಯೋಗಿಸ್ಕೊಂತ ಇರ್ತೀರ ಅಷ್ಟೇ.
ಅಲ್ಲ, 2000 ಎಷ್ಟ್ ಸಲ ಬಂದಿದೆ, ಏನೇನ್ ತಗೊಂಡ್ರಿ 2000 ರೂಪಾಯಿಂದ?
ಅದ್ರಲ್ಲಿ ಬರ್ತಾ ಇರ್ತಾವ ಮೇಡಮ್, ಒಂದೇ ಸಲ ತಗೊಂತೀರ. ಅದ್ರಲ್ಲಿ ಏನ್ ತಗೊಂಡೆ?
ಏನ್ ತಗೊಂಡ್ರಿ?
ಒಡವೆ ತಗೊಂಡೆ.
ಓ, ಒಡವೆ. 2000 ರೂಪಾಯಿಗೆ ಒಡವೆ ತಗೊಂಡಿದಾರಂತೆ, ಅದು ಈಗಿನ ಕಾಲದಲ್ಲೂ.
ಇನ್ನ
ಏನ್ ತಗೊಂಡ್ರಿ ಅಂತ 2000 ರೂಪಾಯಲ್ಲಿ?
2000 ರೂಪಾಯಿ ಆಗೋಗ್ಬಿಡ್ತದ, ನಾವು ಹಾಕ್ಬೇಕು ಅದಕ್ಕೆ.
ನೀವು
2000 ರೂಪಾಯಿ ಆಗುತ್ತದ, ನಾವು ಅದಕ್ ಸ್ವಲ್ಪ ಹಾಕಿದ್ರೆ ಏನೋ ಒಂದ್ ಬರುತ್ತೆ ಅಷ್ಟೇ.
ಹಾ. ಓ, ಹಂಗೆ. ಚಿನ್ನದ ರೇಟ್ ಎಲ್ಲ ಜಾಸ್ತಿ ಆಗಿದೆಯಲ್ಲ, ಆದ್ರೂ ತಗೊಳ್ತಿದ್ದೀರಾ?
ತಿನ್ನೋದ್ ರೇಟ್, ಊಟದ ಅಕ್ಕಿ ರೇಟ್ ಜಾಸ್ತಿ ಆಗ್ ತಿನ್ನೋದ್ ಬಿಡ್ತೀರಾ? ಬಿಡಲ್ಲ, ತಿನ್ನೇ ತಿನ್ನಬೇಕು. ಇವಾಗ ಮಟನ್ ಜಾಸ್ತಿ ಆಗೈತೆ ಅಂತ ಬಿಡಕ್ಕಾಯ್ತದ? ವಾರಕ್ 3 ಸಲ ತಿನ್ನೇ ತಿನ್ನಬೇಕು.
ಓ, ಅಂದ್ರೆ ನೀವು ವಾರಕ್ಕೆ 3 ಸಲ ಫಿಕ್ಸ್.
3 ಸಲ 4 ಸಲಿನೂ ತಿಂತೀವಿ ನಾವು. ಮಾಡೋದೇ ಅದಕ್ಕೆ, ಇನ್ನೇನಕ್ಕೆ
ಮಟನ್ ಮಾತ್ರ ತಿನ್ನೋದ್ ಬಿಡಲ್ಲ.
ಬಿಡಲ್ಲ ನಾವು.
Okay, done. ಏನಕ್ಕ ಹೆಂಗ್ ನಡೀತಿದೆ ಕೆಲಸ ಎಲ್ಲ?
ನಡೆಯುತ್ತೆ, ವ್ಯಾಪಾರ ಆದವಾಗ ನಡೀತೆ, ವ್ಯಾಪಾರ ಇಲ್ದವಾಗ ಇಲ್ಲ, ತೆಪ್ಪಗಿರ್ಬೇಕು.
ವ್ಯಾಪಾರ ಇಲ್ದಿರೋ ಇಲ್ಲ. ದಿನಕ್ಕೆ ಎಷ್ಟು ಹೂ ಕಟ್ತೀರಾ? ಒಂದ್ ಸ್ವಲ್ಪ ಹಿಂಗೆ ಹಿಂಗೆ ಕೆಲಸ ಮಾಡ್ತಾ ಹಿಂಗೆ ತಿರ್ಗ್ಬಿಡಿ. ಎಷ್ಟು ಹೂ ಕಟ್ತೀರಾ?
ನಾನಾ ಒಂದ್ 5 ಕೆಜಿ ಹೂವು ಹೊಲ್ಕೊಂತೀನಿ ಅಷ್ಟೇ ಅಂಗಡಿ ಮೇಲೆ.
ವ್ಯಾಪಾರ ಎಲ್ಲ ಹೆಂಗಾಗುತ್ತೆ?
ಬಂದವಾಗ ಮಾರ್ಬೇಕು, ಇಲ್ದಿದ್ದಾಗ ಸೈಲೆಂಟ್ ಆಗಿರ್ಬೇಕು ಅಂತ ಹೇಳದ್ನಲ್ಲ ಅಷ್ಟೇ.
ಹಂಗೆ ಆರಾಮಾಗಿ ಬಂದ್ ಏನೇನು ಇನ್ನೊಂದ್ಸಲ ಹೇಳಿ.
ಬಂದವಾಗ ಬಾಚಿ, ಇಲ್ದಿದ್ರೆ ಇಲ್ಲ. ಬಂದವಾಗ ಬಾಚ್ಕೋಬೇಕು, ಇಲ್ದಿದ್ರೆ ಸೈಲೆಂಟ್ ಆಗಿರ್ಬೇಕು.
ಓ, ಬಂದಾಗ ಬಾಚ್ಕೊಂಡ್ ಬಿಡ್ಬೇಕು, ಇಲ್ಲ ಅಂದ್ರೆ ಸೈಲೆಂಟ್ ಆಗಿರ್ಬೇಕು. ಸಖತ್ತಾಗಿದೆ ಡೈಲಾಗು. ಅಕ್ಕ, ಏನ್ ಟಿಫನ್ ಮಾಡಿದ್ರಿ?
ಇನ್ನೂ ಏನು ಮಾಡಿಲ್ಲ, ಮಾಡ್ಬೇಕು.
ಇನ್ನೂ ಮಾಡಿಲ್ಲ. ನಿಮ್ಮ ಏರಿಯಾದಲ್ಲಿ ಏನೆಲ್ಲ ಸಮಸ್ಯೆಗಳಿದಾವೆ?
ಏನೆಲ್ಲ ಸಮಸ್ಯೆ ಅಂದ್ರೆ ಟಾರ್ಪಲ್ ಹಾಕೊಂಡು ಕಟ್ಕೊಂಡಿದ್ದೀರಿ, ಅವ್ರು ಬಂದು ಎತ್ತು ಅಂತಾರೆ ಮುನ್ಸಿಪಲ್ ಆಫೀಸರು.
ಹ್ಮ್ ಹ್ಮ್ ಹ್ಮ್
ಗಾಡಿಗಳಿಗೆಲ್ಲ ತೊಂದರೆ ಆಗುತ್ತೆ, ನಾವು ತೊಂದರೆ ಕೊಡ್ತೀರಿ ಇಲ್ಲ ಅಂತ ಹೇಳಿಲ್ಲ. ಅಂಗಡಿಗೆ ಅಕಸ್ಮಾತ್ ಗಾಡಿ ಪಾರ್ಕಿಂಗ್ ಮಾಡ್ದವಾಗ ಎತ್ತು ಅಂತ ಹೇಳ್ದವಾಗ ಇದ್ ಮಾಡೋದಿಲ್ಲ ಅಷ್ಟೇನೆ.
ಹ್ಮ್ ಹ್ಮ್
ಮತ್ತೆ ಅವರು 3 ದಿವಸ ಅಂಗಡಿ ಹಾಕ್ಸೋದು, 3 ದಿವಸ ಎತ್ಸೋದು, ಆ ತರ ಪ್ರಾಬ್ಲಮ್. ಅವ್ರಿಗೆ ಸಮಸ್ಯೆ ಕಂಪ್ಲೇಂಟ್ ಜಾಸ್ತಿ ಹೋದಾಗ ನಮ್ಮನ್ನ ಎತ್ತು ಅಂತಾರೆ.
ಹ್ಮ್
ಅವಾಗ ನಾವ್ ಎತ್ಬೇಕು, ಅವಾಗ ನಮ್ಗೆ ಅಂಗಡಿ ಇಟ್ಕೊಳಕ್ ಜಾಗ ಇಲ್ಲ, ಜಾಗ ಇಲ್ಲ.
ಹ್ಮ್
ಟಾರ್ಪಲ್ ಕಟ್ಕೊಂಡು ಟಾರ್ಪಲ್ ಎಲ್ಲ ಕಟ್ಬಿಡ್ರಿ ಅಂತ ಹೇಳಿದಾರೆ, ಛತ್ರಿ ಹಾಕೊಂಡಿರ್ರಿ ಅಂತ ಹೇಳಿದಾರೆ. ಛತ್ರಿ ಹಾಕೊಳೋದಕ್ಕೆ ಗಾಳಿ ಬಂದವಾಗ ಹೋಗ್ಬಿಡ್ತದೆ ಛತ್ರಿಗಳು.
ಹ್ಮ್
ಟಾರ್ಪಲ್ ಕಟ್ಬಾರ್ದು ಅಂತ ಹೇಳ್ತಾರೆ. ಮಳೆ ಬಂದ್ರೆ ತೊಂದ್ರೆಗಳು. ಚಿಕ್ಕ ಮಕ್ಳು ಇದಾರೆ, ಚಿಕ್ಕ ಮಕ್ಳು ಎತ್ಕೊಂಡ್ಬಂದು ಇಲ್ಲಿ ವ್ಯಾಪಾರ ಮಾಡಕ್ಕಾಗಲ್ಲ, ಮನೇಲಿ ಬಿಟ್ಬಿಟ್ಟು ಬಂದಿರ್ತೀರಿ.
ಹ್ಮ್
ಇಲ್ಲ ಒಂದೊಂದ್ ಟೈಮ್ ಕರ್ಕೊಂಡ್ಲೇ ಬರ್ಲೇಬೇಕು. ಎಳೆ ಮಗುನೂ ಐತೆ, 2 ವರ್ಷ ಮಗುನು ಐತೆ.
2 ವರ್ಷದ ಮಗು ಇದೆ.
ಆಮೇಲೆ ಹ್ಯಾಂಡಿಕ್ಯಾಪ್ಟ್ ಮಗು ಅಂತ ಐತೆ. ಇಲ್ಲೆಲ್ಲ ಎತ್ಕೊಂಡ್ಬಂದು ಇಟ್ಕೊಂಡು ವ್ಯಾಪಾರ ಮಾಡೋಕ್ಕಾಗಲ್ಲ.
ಓಕೆ.
15 ವರ್ಷ ಹ್ಯಾಂಡಿಕ್ಯಾಪ್ಟ್ ಮಗು, ತೊಂದ್ರೆಗಳೈತೆ ನಮ್ಗೂನು. ಜಾಗ ಕೊಡ್ತೀನಿ ಅಂತಾರೆ, ಜಾಗ ತಗೊಳೋದು ಅಲ್ಲಿ ಕೆರೆ ಪಕ್ಕದಲ್ಲಿ ಕೊಡ್ತಾರೆ ಜಾಗನ.
ಹ್ಮ್
ಬಸ್ ಸ್ಟಾಪು ಜನ ಇಳಿಬೇಕು, ಹತ್ಬೇಕು, ಅಲ್ಲಿ ಮಾರ್ಕೆಟ್ ಇರ್ಬೇಕು, ಆ ತರ ಇರ್ಬೇಕು.
ಹ್ಮ್
ಇವ್ರೇನು ಅಲ್ಲಿ ಬಸ್ ಸ್ಟಾಪು ಇಲ್ಲಿ ಮಾರ್ಕೆಟು ಅಂತಾರೆ.
ಈಗ ಇದಕ್ಕೆ ದುಡ್ಡು ಕಟ್ತೀರಾ ಹೇಗೆ ನೀವು ಪ್ರತಿದಿನ?
ಕಟ್ತೀರಿ 30 ರೂಪಾಯಿ ಸುಂಕ.
ಎಷ್ಟ್ ಕಟ್ತೀರಿ ದಿನಕ್ಕೆ? 30 ರೂಪಾಯಿ.
ವ್ಯಾಪಾರ ಆಗ್ಲಿ ಆಗ್ದಿರೋ ಹೋಗ್ಲಿ ಕೊಟ್ಬಿಡ್ಬೇಕು ನಾವು 30 ರೂಪಾಯಿ.
30 ರೂಪಾಯಿ ಕೊಡ್ಬೇಕು.
ನಮ್ಮ ಅಂಗಡಿಗೆ 30 ರೂಪಾಯಿ, ದೊಡ್ಡ ಅಂಗಡಿಗೆ 50, 100.
ಹಂಗೆ ಅಲ್ಲ, ದುಡ್ಡು ಕೊಟ್ರು ಯಾಕೆ ನಿಮ್ಗೆ ಹೆದರಿಕೆ ಹೆದರಿಸ್ತಾರ ಹೇಗೆ?
ಅಂಗಡಿ ಮೇಲೆ ಡಿಪೆಂಡು. ಎದುರ್ಸೋದಿಲ್ಲ, ತೊಂದ್ರೆ ಆದವಾಗ ಅಂಗಡಿ ತೆಗಿ ಅಂತಾರೆ.
ಹ್ಮ್. ಓಕೆ.
ಅವ್ರು ತೊಂದ್ರೆ ಆದವಾಗ ಅಂಗಡಿ ತೆಗಿ ಅಂತಾರೆ. ನಮ್ಗೊಂದ್ ಜಾಗ ಕೊಟ್ರೆ ನಾವು ಇನ್ನೊಬ್ರಿಗೆ ತೊಂದ್ರೆ ಕೊಡಲ್ವಲ್ಲ.
ಹ್ಮ್. ಅಕ್ಕ, ಈಗ ಎಲ್ಲ ದಿನಸಿ ರೇಟ್ ಜಾಸ್ತಿ ಆಗಿದೆ, ಹಾಲಿನ ರೇಟ್ ಜಾಸ್ತಿ ಆಗಿದೆಯಲ್ಲ, ಅದ್ ಎಲ್ಲದ್ರ ರೇಟ್ ಜಾಸ್ತಿ ಆಗಿರೋದ್ರಿಂದ ನಿಮ್ಗೆ ಏನಾದ್ರು ಹೂವಿನ ವ್ಯಾಪಾರಕ್ಕೆ ಹೊಡೆತ ಬಿದ್ದಿದ್ಯಾ ಅಥವಾ ಇಲ್ಲ ನಿಮ್ಮ ಹೂವಿನ ಬೆಲೆನೂ ಜಾಸ್ತಿ ಆಗಿದ್ಯಾ?
ಆ ತರ ಏನಿಲ್ಲ ಮೇಡಮ್, ಜಾಸ್ತಿ ಆಗುತ್ತೆ. ಜಾಸ್ತಿ ಆದ ಹೂವ ರೇಟ್ ಜಾಸ್ತಿ ಆದವಾಗ್ಲೇ ವ್ಯಾಪಾರ ಆಗೋದು ನಮ್ಗೂನು. ಹೂವ ರೇಟ್ ಕಮ್ಮಿ ಇದ್ದಾವಾಗ ಯಾರು ಕೇಳೋದಿಲ್ಲ.
ಹ್ಮ್.
ರೈತರೆಲ್ಲ ಏನ್ ಮಾಡ್ತಾರೆ, ತಗೊಬಂದ್ ರೋಡ್ ಸೈಡ್ ಇಟ್ಕೊಂಡು ಮಾರ್ಕೊಬಿಡ್ತಾರೆ. ನಮ್ಗೇನ್ ಅವಾಗ ವ್ಯಾಪಾರ ಆಗೋದಿಲ್ಲ. ಹೂವ ರೇಟ್ ಕಮ್ಮಿ ಇದ್ದಾವಾಗ, ತುಂಬಾ ರೇಟ್ ಇದ್ದಾವಾಗ ನಮ್ಮ ಹತ್ರ ಬಂಡವಾಳ ಹಾಕಿರೋದಿಲ್ಲ.
ಓಕೆ. ಹ್ಮ್.
ಯಾವ್ದು ಇರೋದನ್ನ ಸಣ್ಣ ಪುಟ್ಟ ಮಾರ್ಕೊಂಡು ಹೋಗ್ಬೇಕು. ದಿನಸಿ ಇಲ್ಲಿ ವ್ಯಾಪಾರ ಮಾಡಿದ್ರೆ ನಾವು ದಿನಸಿ ಅಂಗಡಿಗೆ ಹೋಗಿ ತಗೊಬರ್ಬೇಕು. ಆದ್ರೆ ರೇಟ್ ಜಾಸ್ತಿನೇ ಇದೆ, ಕಮ್ಮಿ ಮಾಡಿದ್ರೆ ನಮಗೂ ಬೆಟರ್.
ಓಕೆ, ಸರಿ.
ನಾನಂತೂ ಸಿದ್ದರಾಮಣ್ಣನ ಬೈಯೋದಿಲ್ಲ.
ಹ್ಮ್
ಯಾಕಂದ್ರೆ ಅನ್ನ ಕೊಡ್ತಾನೆ, 2000 ಕೊಡ್ತಾರೆ, ಪಿಂಚಣಿ ಬರ್ತದೆ, ಎಲ್ಲ ಬರ್ತದೆ.
ಹ್ಮ್ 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 ಹ್ಮ್
ಅದ್ರ ಜೊತೆಗೆ ನಾವು ಸಹ ಅಷ್ಟೋ ಇಷ್ಟೋ ಸಂಪಾದನೆ ಮಾಡ್ಕೋತೀರಿ,
ಹ್ಮ್ ಓಕೆ.
ಕೈಲಾಗಲ್ಲ ಅಂತ ಕುತ್ಕೊಂಡಿದ್ರೆ ಬರ್ತದ?
ಹ್ಮ್ ಈಗ ಇದ್ರದ್ದೆಲ್ಲ ಓಕೆ, ಈಗ ರೇಟ್ಗಳು ಜಾಸ್ತಿ ಆಗ್ತಿದಾವಲ್ಲ.
ಬರಲ್ಲ. ಏನು ಮಾಡೋಕ್ಕೂ ಆಗಲ್ಲ, ಏನು ಮಾಡೋಕ್ಕೂ ಆಗಲ್ಲ, ಆತವೆ, ಏನು ಮಾಡೋಕ್ಕೂ ಆಗಲ್ಲ.
ಹ್ಮ್ ಹ್ಮ್ ರೇಟ್ ಎಷ್ಟಿದ್ರು ಪರವಾಗಿಲ್ಲ.
ಹೆಂಗೋ ಹಂಗೆ ಕಾಲ ಮಾಡ್ಕೊಂಡು ನಮ್ಮೊಬ್ರದೇನಾ ಜೀವನ?
ಹ್ಮ್ ಹ್ಮ್
ಅದ್ರ ತಕ್ಕನಾಗ ಫ್ಯಾಕ್ಟ್ರಿಗಳಲ್ಲಿನೂ ಸಂಪಾದನೆ, ದುಡ್ಡು ಸಂಬಳಗಳು ಜಾಸ್ತಿ ಮಾಡ್ಬೇಕು ಅವ್ರಿಗೆ. ಅವ್ರಿಗೂ ಸಂಬಳ ಜಾಸ್ತಿ ಮಾಡಿದರೆ ನಮಗೂ ಏನೋ ಒಂದು ಕಾಸು ಎರಡು ಕಾಸು ಹೆಚ್ಚಾಗಿ ಕೊಟ್ಬಿಟ್ಟು ಹೋಯ್ತಾರೆ, ಏನು ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು.
ಯಜಮಾನ್ರೆ, ಎಷ್ಟು ವರ್ಷದಿಂದ ತಾವಿಲ್ಲಿ ಕೆಲಸ ಮಾಡ್ಕೊಂಡಿರೋದು?
ನಾವು 20-25 ವರ್ಷದ ಮೇಲಾಯ್ತು ಈ ಅಂಗಡಿಗಳು ಹಾಕಿ ಫುಟ್ಪಾತಲ್ಲಿ.
ನಿಮ್ಗೆ ಏನಾದ್ರು ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ ಹೇಳಿದಾರ ಹೇಗೆ?
ಫಸ್ಟ್ ಎಲ್ಲ ಹೇಳ್ತಾ ಇದ್ರು ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ.
ಹ್ಮ್ ಹ್ಮ್
ಇವಾಗ ಈ ಗುರುಭವನ್ ಕಟ್ಟೋದ್ರಿಂದ ಇದೆಲ್ಲ ಸ್ಟ್ಯಾಂಡರ್ಡ್ ಇಲ್ಲ ಅಂತ ನಮ್ಗೆ ಕಾಣಿಸ್ತಾ ಇದೆ.
ಹ್ಮ್
ಹಂಗೇನೇನು ಆದರೆ ಇಲ್ಲಿ ದೊಡ್ಡ ಕೆರೆಗೆ ಅಂಗಡಿಗಳು ಹಾಕ್ತೀನಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಇಲ್ಲಿರುವಾಗನೇ ನಮಗೆ ವ್ಯಾಪಾರಗಳು ಕಡಿಮೆ, ಅಲ್ಲಿ ಹೋದ್ರೆ ಜನ ಬರೋದು ಕಮ್ಮಿ.
ಹ್ಮ್ ಹ್ಮ್
ಆದ್ರೂ ಮುನ್ಸಿಪಾಲ್ಟಿ ಅವ್ರು ಏನು ಮಾಡ್ತಾರೋ ನಮಗೆ ಗೊತ್ತಿಲ್ಲ.
ಹ್ಮ್
ಆದರೆ ನಮಗೆ ಲೈಸೆನ್ಸ್ ಎಲ್ಲ ಕೊಟ್ಟವ್ರೆ, ಬೀದಿ ವ್ಯಾಪಾರದವರನ್ನ ಲೈಸೆನ್ಸ್ ಅದೆಲ್ಲ ಕೊಟ್ಟವ್ರೆ.
ಹ್ಮ್
ಮತ್ತೆ ಇನ್ನು ಮುಂದೆ ಏನು ಮಾಡ್ತಾರೆ ಅನ್ನೋದು ನಮಗೆ ಗೊತ್ತಿಲ್ಲ.
ಓಕೆ, ಅಕಸ್ಮಾತ್ ಈಗ ನಿಮ್ಮನ್ನ ಅಲ್ಲೇ ಹಾಕಿದ್ರೆ ವ್ಯಾಪಾರ ಆಗುತ್ತೆ ಅನ್ನುವಂಥದ್ದು ಭರವಸೆ ಇದೆಯಾ ನಿಮ್ಗೆ?
ಆಗುತ್ತೆ ಅನ್ನೋದು ಮಾತ್ರ ಪಕ್ಕ ಇಲ್ಲ. ಇಲ್ಲಿ ಅದು ಎಂಡಿಂಗ್ ಆಗ್ಬಿಟ್ಟೈತೆ, ಊರು ಎಂಡಿಂಗ್ ಆಗ್ಬಿಟ್ಟೈತೆ, ಕೆರೆ ದೊಡ್ಡ ಕೆರೆ.
ಯಾಕಾಗಲ್ಲ? ಹ್ಮ್ ಹ್ಮ್
ಇಲ್ಲಿಂದ ಜನಗಳಲ್ಲಿ ಬರೋದು. ಮತ್ತೆ ಇಲ್ಲಿ ಮೇನ್ ರೋಡಲ್ಲಿ ಅಂಗಡಿಗಳು ಇರ್ತದೆ.
ಹ್ಮ್
ಆ ಅಂಗಡಿಯಲ್ಲಿ ಇವಾಗ ನಮ್ಮ ಸಾಮಾನುಗಳು ಐತೆ ಅನ್ಕೊಳ್ರಿ, ಅವರು ಅಲ್ಲಿ ಮಡಗ್ಬಿಟ್ರೆ ನಮ್ಮಲ್ಲಿ ಇಲ್ಲಿಂದ ಫುಟ್ಪಾತ್ ಕುಡ್ಕೊಂಡು ಯಾರು ಬರಲ್ಲ.
ಬರಲ್ಲ. ಹ್ಮ್
ಮುಂದೆ ಇರೋರ್ನಾದ್ರೆ ಅವ್ರು ತಗೊಂಡು ಹೋಗ್ತಾರೆ, ನಮಗೂ ವ್ಯಾಪಾರ ಕಡಿಮೆ, ಲೈಫ್ಗೂ ನಮಗೂ ತಿಂಡಿಗೆ ಅದಕ್ಕಿದ್ರು ಕಷ್ಟ ಕಷ್ಟನೇ.
ಓಕೆ ಓಕೆ, ಈಗ ಏನ್ ಕೇಳ್ಕೊತೀರಾ ತಾವು?
ಎಲ್ರಿಗೂ ಅನುಕೂಲ ಆದಂಗೆ ನಮಗೂ ಮಾಡಿಕೊಟ್ರೆ ಗೌರ್ಮೆಂಟ್ ಒಳ್ಳೇದು ಅಂತ ನಮ್ಗೆ.
ನೋಡಿದ್ರಲ್ಲ ವೀಕ್ಷಕರೇ, ಆನೇಕಲ್ನ ಮಾರ್ಕೆಟ್ ನಲ್ಲಿರುವಂತಹ ಜನರು ಏನ್ ಹೇಳಿದ್ರಂತ ಹೇಳಿ. ಹೂವ ಕೈಯಲ್ಲಿದೆ, ವ್ಯಾಪಾರ ಆಗ್ತಾ ಇಲ್ಲ, ಜನರು ನಮ್ಮತ್ತ ತಿರುಗಿ ನೋಡ್ತಾ ಇಲ್ಲ, ಕಾರಣಗಳ ಬೆಲೆ ಏರಿಕೆ ಅಂತ ಹೇಳ್ತಾರೆ. ಆದ್ರೂ ಸಹ ವ್ಯಾಪಾರಗಳಿಲ್ದೆ ಹೊಡೆತ ಬೀಳ್ತಾ ಇದೆ. ನಮ್ಮ ಸಮಸ್ಯೆ ಕೇಳೋರು ಯಾರು? ಮಳೆಗಾಳಿ ಬಂದ್ರೂ ಸಹ ನಾವು ಬೀದಿಯಲ್ಲಿ ನಿಂತ್ಕೋಬೇಕಾಗತ್ತೆ, ರಸ್ತೆಯಲ್ಲಿ ನಿಂತ್ಕೋಬೇಕಾಗತ್ತೆ ಅನ್ನುವಂಥದ್ದು ಇಲ್ಲಿರುವಂತಹ ವ್ಯಾಪಾರಸ್ಥರ ಮಾತಾಗಿರುವಂತಹದ್ದು. ಇದೇ ರೀತಿಯಾಗಿ ನಾನು ಇನ್ನೊಂದು ಎಪಿಸೋಡ್ ಅಲ್ಲಿ ಜನರ ಸಮಸ್ಯೆಯನ್ನ ಕೇಳ್ತಾ ಹೋಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ ಅಶ್ವವೇಗ ಸುದ್ದಿವಾಹಿನಿ. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.